ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. NarendraModi ಅವ್ರಿಗೂ ಮತ್ತು ವಿಪಕ್ಷದವ್ರಿಗೂ ಇರುವಂಥ ವ್ಯತ್ಯಾಸ ಏನು? ವಿಪಕ್ಷದವರು NarendraModi ಅವರನ್ನು ದುರ್ಬಲಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. NarendraModi ಏನು ಮಾಡ್ತಾರೆ? NarendraModi ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಾ ಇನ್ನಷ್ಟು ಸದೃಢರಾಗುವ ಮೂಲಕ ಎದುರುಗಡೆ ಇರುವಂಥ ವಿಪಕ್ಷದವರು ತಮಗೆ ತಾವೇ ದುರ್ಬಲರಾಗುವ ಹಾಗೆ ಮಾಡ್ತಾರೆ. ಏನು ಹಂಗಂದ್ರೆ ಭಾಳ ಮಜಾ ವಿಷಯ ಹೇಳ್ತೇನೆ. ನಿನ್ನೆ ಆದಿತ್ಯವಾರ ದಿವಸ ಜಾರ್ಖಂಡದ ರಾಂಚಿಯಲ್ಲಿ ಒಂದು ರ್ಯಾಲಿ, ಅಗೇನ್ ಪಕ್ಷದವರ I.N.D.I.A ಅಲಯನ್ಸ್ನ ರ್ಯಾಲಿ, ಇಂಡಿ ರ್ಯಾಲಿ. ಈ ರ್ಯಾಲಿಗೆ ಹೆಸರು ಕೊಡ್ತಾರೆ UlgulanNyayRally ಅಂತೇಳಿ. ಈ UlgulanNyayRally ಅಂತ ಹೆಸರಿಟ್ಟಿದ್ದು ಆವಾಗ BirsaMunda ಬ್ರಿಟಿಷರ ವಿರುದ್ಧ ಆದಿವಾಸಿಗಳ ಹಕ್ಕಿಗೋಸ್ಕರ ಆತ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಈ UlgulanNyaya ಯಾತ್ರಾ ಅಂತೇಳಿ ಈತ ಹೆಸರನ್ನು ಕೊಟ್ಟಿದ್ದ. ಅದೇ ಹೆಸರನ್ನು ಈಗ ಕದ್ದು ಇವರು ತಮ್ಮ ಈ ಸ್ವಾರ್ಥದ ರಾಜಕಾರಣಕ್ಕೆ ಬಳಸ್ಕೊಂಡಿರುವಂಥ ಶೀರ್ಷಿಕೆ. ಈ ರ್ಯಾಲಿಯ ಮಜಾ ಏನಾಯಿತು ಅಂತ ಕೇಳ್ರಿ. ಮೊದಲನೇದಾಗಿ ಈ ರ್ಯಾಲಿಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಈ ರ್ಯಾಲಿಗೆ ರಾಹುಲ್ ಗಾಂಧಿ ಬಂದಿರಲಿಲ್ಲ. ಕಾರಣ ಕೇಳಿದರೆ ಅವ್ರಿಗೆ ಅಜಾರಿ ಆಗಿದೆ, ಆರಾಮಿಲ್ಲ ಅವ್ರಿಗೆ ಅಂತ ಸ್ವತಃ ಕಾಂಗ್ರೆಸ್ ಪಕ್ಷದ ಮುತ್ಯ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರೆ. ಅಲ್ಲಿ ಸೋನಿಯಾ ಗಾಂಧಿ ಉಪಸ್ಥಿತರಿರಲಿಲ್ಲ. ಜೊತೆಗೆ ಎರಡು ಕುರ್ಚಿಗಳನ್ನು ಖಾಲಿ ಬಿಡಲಾಗಿತ್ತು, ಒಂದು ಅರವಿಂದ್ ಕೇಜ್ರಿವಾಲ್ಗೆ, ಇನ್ನೊಂದು ಹೇಮಂತ್ ಸೊರೇನ್ ಅವ್ರಿಗೋಸ್ಕರ. ಸ್ವತಃ ಇದನ್ನು JMM ಅವರೇ ಕಾರ್ಯಕರ್ತರೇ ಸಂಪೂರ್ಣವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿಂದಾಗಿ ಅವರದೇ ಎಲ್ಲ ಆಟಾಟೋಪ ನಡೀತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಗಲಾಟೆ ಶುರು ಆಗ್ಬಿಡುತ್ತೆ. ಯಾವ ವಿಷಯಕ್ಕೆ ಗಲಾಟೆ? ಛತ್ರ ಅನ್ನುವಂಥ ಲೋಕಸಭಾ ಕ್ಷೇತ್ರದಲ್ಲಿ KN Tripathi ಅನ್ನುವಂಥ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿರುತ್ತೆ ಕಾಂಗ್ರೆಸ್ ಪಕ್ಷ. ಅಲ್ಲಿ ಮೈತ್ರಿ ಇರೋದು ಯಾರ ಜೊತೆಗೆ? ರಾಷ್ಟ್ರೀಯ ಜನತಾದಳ ಜೊತೆ, RJD ಜೊತೆಗೆ, ಲಾಲು ಯಾದವ್, ತೇಜಸ್ವಿ ಯಾದವ್ ಅವರ ಪಕ್ಷದ ಜೊತೆಗೆ. ಇದು ನಮ್ಮ ಸೀಟು ಅಂತ RJD ಬಣದವರು, ಕಾಂಗ್ರೆಸ್ ಅವರು ನಾವು ನಿಲ್ಸಿದೀವಿ, ನಮ್ಮ ಕ್ಯಾಂಡಿಡೇಟ್ ಇದಾರಲ್ಲಿ ತ್ರಿಪಾಠಿ ಅಂತ ಇವರು. ಸಭೆ ನಡೀತಾ ಇದೆ, ಕಲ್ಲು ತೊಗೊಂಡು ಹೊಡಿತಾರೆ, ಮೇಜ್ ಎತ್ತು ಹಾಕ್ತಾರೆ, ಕುರ್ಚಿ ತೊಗೊಂಡು ಹೊಡಿತಾರೆ. ಯಾವ ರೀತಿ ಗಲಾಟೆ ನಡೆಸ್ತಾರೆ ಅಂತಂದರೆ ನೋಡುಗರಿಗೆ ಇದು ಯಾವ ರೀತಿ ಕಾಣುತ್ತೆ ಅಂತಂದರೆ, ಎಲ್ಲಿ ಬಂದು ನಿಂತಿದ್ದೀವಿ ನಾವು, ಯಾವುದೋ ಜಾತ್ರೆಗೆ ಬಂದಿದ್ದೀವ, ಸಂತೆಯಲ್ಲಿದ್ದೀವ ಅಂತ ಅಚ್ಚರಿಯಾಗಿಬಿಡುತ್ತೆ. ಅಂಥದ್ದೊಂದು ಸ್ಥಿತಿ ನಿರ್ಮಾಣ ಆಗತ್ತೆ. ಮಾತಾಡ್ತಾ ಮಾತಾಡ್ತಾ SunitaKejriwal ಹೇಳ್ತಾರೆ, ನನ್ನ ಗಂಡನನ್ನು ಕೊಲೆ ಮಾಡುವ ಸಂಚು ನಡೀತಾ ಇದೆ. ನೋಡಿ, ಇದರ ಕುರಿತಾಗಿ ಈಗಾಗಲೇ ಹಳೆಯ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಮೊದಲನೇದಾಗಿ SunitaKejriwal ಈಗ ರಾಜಕೀಯವಾಗಿ ಅನಪೇಕ್ಷಿತವಾದ ಅತಿಥಿ. ಸಂಜಯ್ ಸಿಂಗ್ ಜೈಲಿನಿಂದ ಹೊರಗಡೆ ಬಂದ ಮೇಲೆ ಸ್ವತಃ ಸಂಜಯ್ ಸಿಂಗ್ ಉಪಸ್ಥಿತರಿದ್ದರು, ಭಗವಂತ್ ಸಿಂಗ್ ಮಾನ್ ಉಪಸ್ಥಿತರಿದ್ದರು. SunitaKejriwal ಅವರ ಅಗತ್ಯತೆ ಇಲ್ಲ, ಆಕೆ ಪ್ರಾಥಮಿಕ ಸದಸ್ಯ ಕೂಡ ಅಲ್ಲ ಆಮ್ ಆದ್ಮಿ ಪಕ್ಷದ್ದು. ಆದರೆ ಅವರಿಗೆ ಭಾಷಣ ಮಾಡಲಿಕ್ಕೆ ಅವಕಾಶ ಸಿಗತ್ತೆ. ಅವಕಾಶ ಸಿಕ್ಕ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನನ್ನ ಗಂಡನನ್ನು ಕೊಲ್ಲುವ ಪ್ರಯತ್ನ ನಡೀತಾ ಇದೆ.
ನೀವು ಸಭೆ ಸೇರಿರೋದು ಯಾವ ಕಾರಣಕ್ಕೆ? ನೀವು ಹೇಳ್ತಾ ಇರೋದು UlgulanNyayRally ಅಂತ ಹೆಸರು ಹೇಳ್ತೀರಿ, ನ್ಯಾಯಯಾತ್ರ ಅಂತೀರಿ. ಆ ನ್ಯಾಯ ರ್ಯಾಲಿನಲ್ಲಿ ನೀವು ಮಾಡಬೇಕಾದ ಕೆಲಸ ಏನು? ಯಾವ ಆದಿವಾಸಿಗಳಿಗೋಸ್ಕರ ಅಲ್ಲಿ BirsaMunda ಅವತ್ತಿನ ಕಾಲಘಟ್ಟದಲ್ಲಿ ಹೋರಾಟ ಮಾಡಿದರು, ಅದರ ಕುರಿತಾಗಿ ಮಾತನಾಡಬೇಕೇ ವಿನಃ ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ವೇದಿಕೆಯಲ್ಲಿ ಹೇಳ್ಕೊಳ್ತಾ NarendraModi ಅವ್ರನ್ನ ಹೇಗಾದರೂ ಮಾಡಿ ದುರ್ಬಲಗೊಳಿಸಬೇಕು, ಅವ್ರನ್ನ ಇಳಿಸ್ಬೇಕು ಅನ್ನುವಂಥ ಮಾತನ್ನು ಹೇಳಿದರೆ ಬಂದಿರುವಂಥ ಜನ ನಂಬ್ತಾರ? ಕರ್ಕೊಂಬಂದದ್ದು ಯಾರನ್ನ? ಹೇಮಂತ್ ಸೊರೇನ್ ಅವರ ಅನುಯಾಯಿಗಳನ್ನ, ಚೇಲಾಗಳನ್ನ ಕರ್ಕೊಂಬಂದದ್ದು. ಬಂದ ನೀವು ಸಭೆಯನ್ನು ನೋಡಬೇಕು, ವಿಡಿಯೋ ಹಾಕಿದ್ರೆ ನಿಮ್ಗೆ ಸಿಗತ್ತೆ ಯೂಟ್ಯೂಬ್ನಲ್ಲಿ, ನೋಡಿ. ಅದು ಹೇಳ್ತಾರೆ, ಜೈಲ್ ಕ ತಾಲಾ ಟೂಟೆಗ ಹೇಮಂತ್ ಸೊರೇನ್ ಬಾಹರ್ ಆಯೇಗ ಅಂತ ಹೇಳ್ತಾರೆ, ಛೂಟೆಗ. ಜೈಲ್ ಕ ತಾಲಾ ಟೂಟೆಗ, ಜೈಲಿನ ಬೀಗ ಮುರಿಯತ್ತೆ, ಹೇಮಂತ್ ಸೊರೇನ್ ಬಾಹರ ನಿಕ್ಲೇಗ ಅಂತ, ಛೂಟೆಗ, ಹೊರಗಡೆ ಬರ್ತಾರೆ, ಹೇಮಂತ್ ಸೊರೇನ್ ಛೂಟೆಗ ಅಂತ ಹೇಳ್ತಾರೆ. ಅವ್ರು ಹೊರಗಡೆ ಬರ್ತಾರೆ. ಯಾವಾಗ ಬರಬೇಕು ಅವರು? ಯಾವಾಗ ಕೇಸ್ ಖುಲಾಸೆ ಆಗುತ್ತೋ ಆವಾಗ ಬರಬೇಕು. ಈ ರೀತಿ ನೀವು ಸುಡು ಬಿಸಿಲಿನಲ್ಲಿ 41 ಡಿಗ್ರಿ ರಾಂಚಿಯಲ್ಲಿರುವ ಸಂದರ್ಭದಲ್ಲಿ ಜನರನ್ನು ದುಡ್ಡು ಕೊಟ್ಟು ಕರ್ಸ್ಕೊಂಬಂದು ಅವ್ರ ಮುಖದ ಮೇಲೆ ಹೇಮಂತ್ ಸೊರೇನ್ ಅವರ ಮಾಸ್ಕನ್ನು ಹಾಕಿ ಜನರೆದುರಿಗೆ ನಮ್ಮ ಪ್ರದರ್ಶನ ಮಾಡಿ ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಹೇಳುವ ಮೂಲಕ NarendraModi ಅವರನ್ನ ದುರ್ಬಲ ಮಾಡೋಕ್ಕಾಗತ್ತಾ? ಹಾಗಾದರೆ NarendraModi ಅವರ ತಂತ್ರಗಾರಿಕೆ ಏನು? NarendraModi ಅವರು ಈ ದೇಶದಲ್ಲಿ ಎರಡು ಕೆಲಸ ಮಾಡಿದರು. ಮೊದಲನೇದಾಗಿ ಅಭಿವೃದ್ಧಿ ಹರಿಕಾರ ನಾನು ಅಂತ ತೋರಿಸ್ಕೊಟ್ಬಿಟ್ರು. ಈ ದೇಶದಲ್ಲಿ ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳ್ತಾ ಸಂಪೂರ್ಣವಾಗಿ ಅಭಿವೃದ್ಧಿಯೇ ನನ್ನ ಮೂಲ ಮಂತ್ರ ಅಂತ ಹೇಳ್ಕೊಂಬಂದರು. ಇಷ್ಟನ್ನೇ ಮಾಡಲಿಲ್ಲ, ಹಿಂದೂ ಧರ್ಮದ ಅಸ್ಮಿತೆ ಅಂತ ತನ್ನನ್ನು ತಾನು ತೋರಿಸ್ತಾ ಬಂದರು. ಈ 5 ವರ್ಷಗಳ ಅವಧಿಯಲ್ಲಿ ನೋಡಿ ಏನೇನಾದವು ಅಂತ ಗಮನಿಸ್ತಾ ಬಂದರೆ ನಿಮ್ಗೆ ಗೊತ್ತಾಗತ್ತೆ. ಮತ್ತೆ ಮತ್ತೆ ಇಲ್ಲಿ ಅದನ್ನು ಚರ್ವಿತ ಚರ್ವಣ ಮಾಡೋದಿಲ್ಲ. ಯಾವ ಮಟ್ಟಿಗೆ ಬದಲಾವಣೆ ಮಾಡಿದ್ದಾರೆ ಅದಕ್ಕೊಂದು ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ. ಯಾವ ಪಶ್ಚಿಮ ಬಂಗಾಳದಲ್ಲಿ ಕಳೆದ 13 ವರ್ಷಗಳಿಂದ, ಅದಕ್ಕಿಂತ ಮುಂಚೆನೂ ಇರಲಿಲ್ಲ ಬಿಡಿ, ಮಮತಾ ಬೇಗಂ ಬಂದ ಮೇಲಂತೂ ಇಲ್ವೇ ಇಲ್ಲ. 2011ರಲ್ಲಿ ಮುಖ್ಯಮಂತ್ರಿ ಆಗಿರೋದಕ್ಕೆ ಮೂರನೇ ಬಾರಿ ಮುಖ್ಯಮಂತ್ರಿ. ಈಗ ಯಾವತ್ತೂ ರಾಮನವಮಿಗೆ ರಜೆಯನ್ನು ಕೊಟ್ಟಿಲ್ಲ ಪಶ್ಚಿಮ ಬಂಗಾಳದಲ್ಲಿ. ಈ ಬಾರಿ ರಜಾ ಘೋಷಣೆ ಮಾಡಲಾಯಿತು. ಯಾವ ತುಷ್ಟೀಕರಣ ರಾಜಕಾರಣದಲ್ಲಿ ಯಾವ ಮುಸಲ್ಮಾನರನ್ನು ಓಲೈಸಿದ್ರೆ ಮಾತ್ರ ನಾನು ರಾಜಕಾರಣ ಮಾಡಿಕೊಂಡ್ರೆ ಜೀವಮಾನ ಪರ್ಯಂತ ಮುಖ್ಯಮಂತ್ರಿಯಾಗಿರ್ಬೋದು ಅಂತ ಪರಿಭಾವಿಸಿದರು ಮಮತಾ ಬೇಗಮ್ಮು. ಅವರು ಮೊನ್ನೆ ರಾಮನವಮಿಯ ಸಂದರ್ಭದಲ್ಲಿ 17ನೇ ತಾರೀಕು ಸರ್ಕಾರಿ ರಜೆಯನ್ನು ಘೋಷಿಸ್ತಾರೆ ಅಂದರೆ NarendraModi ಯಾವ ರೀತಿ ಇವರು ತಲೆ ಕೆಡಿಸಿರ್ಬೋದು ಅನ್ನೋದನ್ನು ಆಲೋಚನೆ ಮಾಡಬೇಕು ನಾವು. ಇಷ್ಟನ್ನೇ ಮಾಡಿದರೆ ಬಿಟ್ಬಿಡೋಣ, ಏನೋ ಕೊಟ್ಬಿಟ್ರು ಹೋಗಲಿ ಬಿಡೋಣ. ಶೋಭಾಯಾತ್ರೆ ಮಾಡ್ತಾರೆ TMC ಪಕ್ಷದ ಕಾರ್ಯಕರ್ತರು. ಏನ್ರಿ ಇದು, ನಂಬ್ಲಿಕ್ಕಾಗ್ತದನ್ರಿ ಈ ಮಾತನ್ನ? ಶೋಭಾಯಾತ್ರೆ TMC ಕಾರ್ಯಕರ್ತರಿಂದ ಅಂದರೆ ಎಷ್ಟು ಅನಿವಾರ್ಯತೆಯನ್ನು ತಂದಿಟ್ಟಿದ್ದಾರೆ NarendraModi ಅನ್ನೋದನ್ನು ಆಲೋಚನೆ ಮಾಡಬೇಕು.
ಪಶ್ಚಿಮ ಬಂಗಾಳದಲ್ಲಿ ನಾವು ಕಾಫಿರ್ಕೋ ಬಾಹರ್ ಭಗಾಯಂಗೆ ಅಂತ ಹೇಳಿದ್ರು. ಮಮತಾ ಬೇಗಂ ತಲೆ ಮೇಲೆ ಕಪ್ಪು ಬಟ್ಟೆ ಹಾಕ್ಕೋತಾರೆ, ಫುಲ್ ಇಡೀ ಬಾಡಿ ಗೌನ್ ಹಾಕ್ಕೊಂಡು ಬುರ್ಖ ಹಾಕ್ಕೊಂಡ್ಬಿಟ್ರೆ ಎಲ್ಲರದ್ರ ನಗಪಾಟ್ಲಾಗ್ತೀನಿ ಅನ್ನೋಂಥ ಕಾರಣಕ್ಕೋಸ್ಕರ ಕೆಳಗೆ ಬಿಳೆ ಸೀರೆ ಉಟ್ಕೊಂಡು ಮೇಲೆ ಮಾತ್ರ ಕಪ್ಪು ಸ್ಕಾರ್ಫ್ ಥರದ್ದು ಹಾಕ್ಕೊಂಡು ಕಾಫಿರ್ಕೋ ಆಪ್ಲೋಗ್ ಭಗಾನ ಅಂತ ಮುಸಲ್ಮಾನರಿಗೆ ಮೊನ್ನೆ ಮೊನ್ನೆ ತಾನೇ ಒಂದು 3 ತಿಂಗಳಿಂದ ಕರೆ ಕೊಟ್ಟಿದ್ರು ಇವರು. ಎಲ್ಲ ಕಡೆ ವೈರಲ್ ಆಯಿತು. ಅಂಥವ್ರು ಈಗ ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ? ಈಗ ಯಾವ ಪರಿಸ್ಥಿತಿಗೆ ಬಂದಾರೆ ಅಂದರೆ ಮುಸಲ್ಮಾನರು ನಮ್ಮ ಮಾತು ಕೇಳೋದಿಲ್ಲ, ಮತಗಳು ವಿಭಜನೆ ಆಗ್ತವೆ, ಹಿಂದೂಗಳ ಮತ ಇಲ್ಲದೆ ಹೋದರೆ ನಾನು ಗೆಲ್ಲಿಕ್ಕಾಗೋದಿಲ್ಲ, ಅದಕ್ಕೆ ನಾನು ಹಿಂದೂಗಳನ್ನು ಓಲೈಸಬೇಕು, ಓಲೈಸ್ಬೇಕಾದ್ರೆ ಏನು ಮಾಡಬೇಕು? ರಾಮನವಮಿ ಉತ್ಸವವನ್ನು ಆಚರಿಸಬೇಕು. ಇದು NarendraModi ಮಾಡಿರುವಂಥ ಅತಿ ದೊಡ್ಡ ಸಾಧನೆ. ರಾಜಕಾರಣದಲ್ಲಿ ರಾಜಕಾರಣಿಯ ಮನಃಪರಿವರ್ತನೆ ಮಾಡುವಂಥ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ದು. ಈ ಕಡೆ ತಮಿಳ್ನಾಡಿಗೆ ಬಂದರೆ, ತಮಿಳ್ನಾಡಿನಲ್ಲಿ ಇವರು ಏನು ಮಾಡಿದ್ರು ಇಷ್ಟು ವರ್ಷ? ತಮಿಳ್ನಾಡಿನಲ್ಲಿ ಇಷ್ಟು ವರ್ಷ ಏನು ಅಂದ್ರೆ ಆ ಪೆರಿಯಾರ್ ಅವರ ಹೆಸರು ಹೇಳ್ಕೊಂಡು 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 ದ್ರಾವಿಡ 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 ದ್ರಾವಿಡ, ಈ ದೇಶದಲ್ಲಿ ಹಿಂದೂಗಳು ಅನ್ನೋರು ಲೆಕ್ಕಕ್ಕೆ ಇರಲಾರ್ದಂಗೆ ಮಾಡಿದರು. ಅತಿ ಹೆಚ್ಚು ದೇವಸ್ಥಾನಗಳಿರುವಂಥ Tamilnadu, ಅತಿ ಹೆಚ್ಚು ಆಸ್ಥಾವಂತರಿರುವಂಥ ಆಸ್ತಿಕರಿರುವಂಥ ನಾಡು, ದೇವಭೂಮಿ ತಮಿಳ್ನಾಡಿನಲ್ಲಿ ಅಯ್ಯರ್ಗಳನ್ನು ಅಯ್ಯಂಗಾರ್ಗಳನ್ನು ಓಡಿಸಿದಂಥ ತಮಿಳ್ನಾಡಿನಲ್ಲಿ ಈಗ ಯಾವ ಪರಿಸ್ಥಿತಿ ಬಂದಿದೆ ಅಂದರೆ ದೇವರು ಧರ್ಮ ಕರ್ಮ ಅನ್ನೋ ವಿಷಯಕ್ಕೆ ತಲೆಬಾಗಬೇಕಾದ ಆ ಪರಿಸ್ಥಿತಿಗೆ ಬಂದಿದ್ದಾರೆ ಸ್ಟಾಲಿನ್ ಮತ್ತು ಅವರ ಕುಟುಂಬದವರು. ಅವರ MPಗಳು ಎಲ್ಲೋ ಎಲ್ಲೋ ಇವತ್ತು ಚುನಾವಣಾ ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ ಅವರನ್ನು ಜನ ಘೇರಾವ್ ಹಾಕ್ತಾ ಇದ್ದಾರೆ. ಮಧುರೈ ಮೀನಾಕ್ಷಿ ಟೆಂಪಲ್ನಲ್ಲಿ ಇಲ್ಲಿ ಕಲ್ಯಾಣ ಉತ್ಸವ ಅಂತ ಆಯಿತು ಭಾನುವಾರ ದಿವಸ ಬೆಳಗ್ಗೆ 7ರಿಂದ 11 ಗಂಟೆ ಲಕ್ಷೋಪಲಕ್ಷ ಜನ ಕಲ್ಯಾಣ ಮಾಡ್ಕೋತಾರೆ. ಇದೊಂದು ಭಾಳ ದೊಡ್ಡದಾದಂಥ ಉತ್ಸವ. ಅಲ್ಲಿ ಏನು ಮಾಡ್ತಾರೆ, ಗಂಡ ಹೆಂಡತಿ ಮದುವೆ ಆದವ್ರು ಮತ್ತೊಂದು ಸಲ ಮಂಗಳಸೂತ್ರವನ್ನು ಕಟ್ಟಿಕೊಳ್ಳುವಂಥ ಕಾರ್ಯಕ್ರಮ. ಮಧುರೈ ಜಿಲ್ಲೆಯ ಪೂರ್ತಿ ಎಲ್ಲೆಲ್ಲಿದ್ದಾರೆ ಹಿಂದೂಗಳು ಎಲ್ಲರೂ ನೆರೆದಂಥ ಲಕ್ಷೋಪಲಕ್ಷ ಜನ ನೆರೆದಂಥ ಸಂದರ್ಭ ಹೇಗಿತ್ತು ಅಂದರೆ, ಹಿಂದೂ ಆಸ್ಥೆ ಅಂದರೆ ಏನು ಅಂತ ನಿಮಗೆ ದಂಗು ಬಡ್ದು ಹೋಗ್ಬೇಕು, ಆ ಥರ ಜನಸಾಗರ ಸೇರಿತ್ತು. ನೀವು ಎಲ್ಲಾದರೂ ಸಾಧ್ಯ ಆದರೆ ಇದರ ಡೀಟೇಲ್ಗಳನ್ನು ನೋಡ್ಕೊಳ್ಳಿ. ನಾನು ಇಲ್ಲಿ ಹಾಕ್ಲಿಕ್ಕೆ ಹೆಚ್ಚು ಸಮಯ ಇಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ಹೆಚ್ಚು ಸವಿಸ್ತಾರವಾಗಿ ಮಾತನಾಡಲಿಕ್ಕಾಗಲ್ಲ, ಕ್ಲುಪ್ತವಾಗಿ ಹೇಳ್ತೇನೆ. ಇದರ ಪರಿಣಾಮ ಹೇಗಿರುತ್ತೆ, ಇಡೀ ತಮಿಳುನಾಡಿನಲ್ಲಿ ಇದು ಎಲ್ಲ ಪತ್ರಿಕೆಗಳಲ್ಲಿ ಸುದ್ದಿ ಆಗತ್ತೆ. ಸುದ್ದಿ ಆಗುವುದು ಅಷ್ಟೇ ಅಲ್ಲ, ಒಂದು ಹಿಂದೂಗಳ ಬಗ್ಗೆ ನರೇಟಿವ್ ಸೃಷ್ಟಿಯಾಗತ್ತೆ ಚುನಾವಣೆಯ ಸಂದರ್ಭದಲ್ಲಿ. ಒಬ್ಬ ವ್ಯಕ್ತಿ, ಒಬ್ಬ IPS officer ಬೇರು ಮಟ್ಟದಲ್ಲಿ ಕೆಲಸ ಮಾಡಿ ಹಿಂದೂಗಳ ಅಸ್ಮಿತೆಯಾಗಿ ಹೊರಹೊಮ್ಮಿ ಇವತ್ತು ಇಡೀ ತಮಿಳುನಾಡಲ್ಲಿ ಯಾವ ರೀತಿಯದಾದಂಥ ಸಂಚಲನೆಯನ್ನು ಸೃಷ್ಟಿ ಮಾಡಿದರೆ ಕೆ ಅಣ್ಣಾಮಲೈ ಅಂದರೆ, ಇವತ್ತು ಅಲ್ಲಿರುವಂಥ DMK ಮತ್ತು AIADMK ಎರಡೂ ಆಲೋಚನೆ ಮಾಡಬೇಕು, ನಾವು ರಾಜಕಾರಣವನ್ನು ಇನ್ನು ಮುಂದೆ ಹೆಂಗೆ ಮಾಡಬೇಕು ಅಂತ.
ಯಾರು ನಾವು ಭಾರತ ರಾಷ್ಟ್ರವಾದದ ವ್ಯತಿರಿಕ್ತವಾಗಿ ದ್ರಾವಿಡರು ಪ್ರತ್ಯೇಕವಾಗಿ ಇರ್ತೀವಂತ ಹೋರಾಟ ಮಾಡ್ತಾಯಿದ್ರು, ಅಂಥ ಸನ್ ನೆಟ್ವರ್ಕ್ ಏನಿದೆ ಅದು ಈಗ ಹಿಂದಿ ಚಾನಲ್ ಶುರು ಮಾಡ್ತಾ ಇದೆ. DayanidhiMaran. ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ? ಹಿಂದಿನೇ ಬೇಡ ಅಂತ ಧಿಕ್ಕರಿಸಂಥ ರಾಜ್ಯ ಇದು. ಹಿಂದೂಗಳ ಬಗ್ಗೆ ಒಂದು ಅವಜ್ಞೆಯನ್ನು ಬೆಳೆಸ್ಕೊಂಡಂಥ ರಾಜ್ಯ. ಆ ರಾಜ್ಯದಲ್ಲಿ ಹಿಂದಿ ಚಾನಲನ್ನು ಸನ್ ನೆಟ್ವರ್ಕ್ ಅವ್ರು ಶುರು ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಶುರು ಮಾಡ್ತಾ ಇದ್ದಾರೆ? ಕೇವಲ ಅದು ಬಿಸ್ನೆಸ್ಸು ದಂಧೆ ಅನ್ನುವಂಥ ಕಾರಣಕ್ಕೋಸ್ಕರವಲ್ಲ. ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಚಾನಲ್ ಇರಬೇಕು ಮತ್ತು ನಾವು ಇಲ್ಲದೆ ಹೋದರೆ ಪ್ರತ್ಯೇಕ ಆಗಿಬಿಡ್ತೀವಿ, ನಮಗೇನು ಬೆಲೆ ಇರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಈ ಸ್ಟಾಲಿನ್ ಕುಟುಂಬ, DayanidhiMaran ಕುಟುಂಬ ಹಿಂದಿ ಚಾನಲ್ ಶುರು ಮಾಡ್ತಾ ಇದೆ. ಅಂದರೆ ಯಾವ ಮಟ್ಟಿನ ಬದಲಾವಣೆಗಳಾಗ್ತಾ ಇದ್ದಾವೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ನಿಮಗೆ ಬೇಕಾಗಿಲ್ಲ. ತಮಿಳುನಾಡಿನ ರಾಜಕಾರಣವನ್ನು ಸಂಪೂರ್ಣವಾಗಿ ಬದಲಿಸಿದ್ದೇ ಈ ಅಣ್ಣಾಮಲೈ, ಅದರ ಬಗ್ಗೆ ಅನುಮಾನ ಇಟ್ಕೋಬೇಕಾಗಿಲ್ಲ. 7 ಬಾರಿ NarendraModi ಅವರು ಹೋದರು. ಜಯಘೋಷವನ್ನು, ಮಂತ್ರಗಳನ್ನು ಈ ಸಂಸ್ಕೃತದಲ್ಲಿ ಉದ್ಧರಿಸ್ತಾರೆ ಅಲ್ಲಿಯ ಜನ. ರಸ್ತೆಯ ಇಕ್ಕೆಲಗಳಲ್ಲಿ ಅಲ್ಲಿರುವಂಥ ಪಂಡಿತರು ಕೇಳಿದರೆ ನಮಗೆ ರೋಮಾಂಚನ ಆಗತ್ತೆ. ಅಂಥದ್ದೊಂದು ಸ್ಥಿತಿ ಇವತ್ತು ತಮಿಳುನಾಡಿನಲ್ಲಿ ನಿರ್ಮಾಣ ಆಗಿದೆ. ಇನ್ನು ಕೇರಳಕ್ಕೆ ಬರೋಣ. ಕೇರಳಕ್ಕೆ ಬಂದರೆ ಇವತ್ತು ಇಷ್ಟು ದಿವಸದ ಕಾರಣ ಲೆಫ್ಟ್ ಡೆಮಾಕ್ರೆಟಿಕ್ ಫ್ರಂಟು ಮತ್ತು UDF ಎರಡು ಪರಸ್ಪರ ಹಣಾಹಣಿ ಮಾಡ್ತಾ ಇದ್ದಂಥದ್ದು. ಇವತ್ತು ಯಾವ ಕಾಲಘಟ್ಟಕ್ಕೆ ಬಂದಿದ್ದಾರೆ ಅಲ್ಲಿ ಅಂತಂದರೆ ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ತುಷ್ಟೀಕರಿಸುವಂಥ ಸ್ಥಿತಿಗೆ ಬಂದಿದ್ದಾರೆ. ಲೆಫ್ಟ್ ಡೆಮಾಕ್ರೆಟಿಕ್ ಫ್ರಂಟ್ ತನ್ನ ಅಸ್ತಿತ್ವವನ್ನು ಹೇಗೆ ಉಳಿಸ್ಕೋಬೇಕು ಅಂತ ಆಲೋಚನೆ ಮಾಡ್ತಾ ಇದೆ. ಶೂನ್ಯ ಸಂಪಾದನೆ ಇರುವಂಥ ಕೇರಳದಲ್ಲಿ ಕನಿಷ್ಠ 2 ಸೀಟುಗಳನ್ನಾದರೂ ಗೆದ್ದೇ ಗೆಲ್ತೀವಿ ಅನ್ನುವಂಥ ಸ್ಥಿತಿ ಭಾರತೀಯ ಜನತಾ ಪಕ್ಷ ಬಂದಿದೆ. ಅಲ್ಲಿ ಎಲ್ಲೆಲ್ಲಿ NarendraModi ಹೋಗಿದಾರೋ ಅಲ್ಲಿ ಜನಸಾಗರವನ್ನು ನೋಡಿ ಪಿನರಾಯಿ ವಿಜಯನ್ ಕಂಗಾಲಾಗಿದ್ದಾರೆ. ಇನ್ನು ಈ ಕಡೆ ತಮಿಳುನಾಡಿನಲ್ಲಿ ಎರಡೇ ಪಕ್ಷ ಅಂತ ತಿಳ್ಕೊಂಡಿದ್ರು ಇವರು, ಈ ಕಡೆ DMK, ಈ ಕಡೆ AIADMK ಅಂತ. ಇವತ್ತು AIADMK 3ನೇ ಸ್ಥಾನಕ್ಕೆ ಹೊರಟು ಹೋಗಿದೆ. DMKಗೆ ಯಾರಾದರೂ ಪ್ರತಿಸ್ಪರ್ಧಿ ಅಂತ ಇದ್ದರೆ ಅದು ಕೇವಲ ಭಾರತೀಯ ಜನತಾ ಪಕ್ಷ ಅಂತ ಸ್ಟಾಲಿನ್ ಕುಟುಂಬಕ್ಕೆ ಗೊತ್ತಾಗಿ ಹೋಗಿದೆ. ಇದು ಪರಿವರ್ತನೆ ಅಂತ ಹೇಳಿದ್ರೆ ಇದು ನೋಡ್ರಿ, ಇದೇ 5 ವರ್ಷಗಳ ಅವಧಿಯಲ್ಲಿ ಯೋಚನೆ ಮಾಡಿ 2019-24ರವರೆಗೂ ಬಂದಂಥ ಸವಾಲುಗಳೆಷ್ಟು NarendraModi ಅವರಿಗೆ. ಕೋವಿಡ್ ಮಹಾಮಾರಿ ಸಂದರ್ಭದಲ್ಲಿ ಯಾವುದೇ ನಾಯಕನಾಗಿದ್ರು, ಯಾವುದೇ ಪ್ರಧಾನಮಂತ್ರಿ ಆಗಿದ್ರು ಸೋತು ಸುಣ್ಣಾಗಿ ಹೋಗ್ತಿದ್ರು. ಅವ್ರ ವಿರುದ್ಧ ದೊಡ್ಡದಾದಂಥ ಆಡಳಿತ ವಿರೋಧಿ ಅಲೆ ಉಂಟಾಗಿಬಿಡೋದು, ಹಣದುಬ್ಬರ ಆಗೋದು, ಜನ ಬೀದಿಗೆ ಬಂದಂಥ ಸಂದರ್ಭ. ಅಂಥ ಸಂದರ್ಭವನ್ನು ಆ ಸವಾಲನ್ನು ಸ್ವೀಕರಿಸಿ ಅತ್ಯಂತ ಸಮಚಿತ್ತದಿಂದ ಅದನ್ನು ನಿರ್ವಹಿಸಿ ಜಾಗತಿಕ ಮಟ್ಟದಲ್ಲಿ ಭಾರತ ಇವತ್ತು ಇಂಥದ್ದೊಂದು ಮಹಾಮಾರಿಯಿಂದ ಹೊರಗೆ ಬಂದು ನಿಂತಿದ್ದೇವೆ. ಎಲ್ಲರಿಗಿಂತ ಮುಂಚೆ ತೋರಿಸಿದ್ದು NarendraModi, ಮರಿಬಾರ್ದು ನಾವು. ಇದೇ ಕಾಲಘಟ್ಟದಲ್ಲಿ 500 ವರ್ಷಗಳಿಂದ ಆಗಲಾರ್ದಂಥ ರಾಮ ಮಂದಿರ ನಿರ್ಮಾಣವಾದಂಥ ಕಾಲಘಟ್ಟ ಈ 5 ವರ್ಷ, 2019ರಿಂದ 2024. ಇದೇ ಕಾಲಘಟ್ಟದಲ್ಲಿ ಆಗಸ್ಟ್ 5ನೇ ತಾರೀಕು 2019ಕ್ಕೆ ಆರ್ಟಿಕಲ್ 370 ಆ ಶಾಪ ವಿಮೋಚನೆ ಆದಂಥ ಕಾಲ ಇದು. ಈ 5 ವರ್ಷಗಳಲ್ಲಿ ಮಾಡಿದ ಕೆಲಸಗಳಿದಾವಲ್ಲ, ಯಾವ ರಾಜಕಾರಣಿಯು ಆಲೋಚನೆ ಮಾಡಲಾರ್ದಂಥ ಕೆಲಸಗಳನ್ನು NarendraModi ಮಾಡಿ ತೋರಿಸ್ಬಿಟ್ರು. ಅಷ್ಟೇ ಅಲ್ಲ, ಯಾವ ರಾಜಕಾರಣಿಗಳು ಇವತ್ತು NarendraModi ಅವರನ್ನ ದುರ್ಬಲಗೊಳಿಸಬೇಕು ಅಂತ ಹೋಗ್ತಾ ಇದ್ದಾರೋ ಅವರೆಲ್ಲ ದುರ್ಬಲ ಆಗಿಬಿಟ್ರು. NarendraModi ದೃಢಕಾಲಕ್ಕೆ ಬಾಹುಬಲಿಯಾಗಿ ವಿಜೃಂಭಿಸ್ತಾ ಇದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಚುನಾವಣೆ ಆ ರೀತಿಯ ಫಲಿತಾಂಶವನ್ನು ತೋರಿಸತ್ತೆ ಅಂತ ಯಾವ ಸಮೀಕ್ಷೆಗಳನ್ನು ತೆಗೆದ್ರೂ ನಿಮ್ಗೆ ಕಾಣಿಸ್ತಾ ಇದೆ. ಇಂಥದ್ದೊಂದು ಅಲೆಯನ್ನು ಬಹುಶಃ ನಮ್ಮ ಕಾಲಘಟ್ಟದಲ್ಲಿ ನಾವು ನೋಡಿರಲಿಲ್ಲ. 2014ರಲ್ಲಿ ಅಲೆ ಇರಲಿಲ್ಲ. NarendraModi ಅವರ ಬಗ್ಗೆ ಬಹಳಷ್ಟು ಜನರಿಗೆ ಅನುಮಾನಗಳಿದ್ವು, ಸಂದೇಹಗಳಿದ್ವು. ಈ ಮನುಷ್ಯ ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಒಂದು ದೇಶವನ್ನು ಆಳೋದು ಬೇರೆ, ಒಂದು ರಾಜ್ಯವನ್ನು ನೋಡ್ಕೊಳ್ಳೋದು ಬೇರೆ. ಆತ ಗುಜರಾತ್ ಮಾಡೆಲ್ ಮಾಡಿರ್ಬೋದು, ನಿಸ್ಪೃಹವಾಗಿ ಕೆಲಸ ಮಾಡಿರ್ಬೋದು, ಪಾರದರ್ಶಕವಾಗಿರ್ಬೋದು, ಎಲ್ಲ ಇರ್ಬೋದು. ಆದರೆ ಒಂದು ದೇಶವನ್ನು ಆಳೋದು ಬೇರೆ, ಒಂದು ರಾಜ್ಯವನ್ನು ಆಳೋದು ಬೇರೆ ಅಂತ ಅನುಮಾನ ಬಂದಿರ್ಲಿಕ್ಕೆ ಸಾಧ್ಯ. ಇನ್ನು 2019ಕ್ಕೆ ಬನ್ನಿ. ಆ ಸಂದರ್ಭದಲ್ಲಿ ಪರವಾಗಿಲ್ಲ, ವಿಶ್ವಾಸಾರ್ಹತೆ ಇದೆ, ಆದರೂ ಎಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಥರ ಆಗ್ಬಿಡುತ್ತೋ ಅನ್ನುವಂಥ ಒಂದು ರೀತಿಯ ಸಣ್ಣದಾದಂಥ ಆತಂಕ ಇತ್ತು. ಆದರೆ ಈ ಬಾರಿ ಹೇಗಿದೆ ಅಂದರೆ, ಅನುಮಾನವೇ ಇಲ್ಲದೆ NarendraModi ಅವರು ಈ ಬಾರಿಯ ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ಪ್ರಚಂಡ ಬಹುಮತವನ್ನು ಗೆಲ್ಲದೇ ಗೆಲ್ತಾರೆ ಅಂತ ಪ್ರತಿಯೊಬ್ಬರಿಗೂ ಮನದಟ್ಟಾಗಿ ಹೋಗಿದೆ. ಇದು ಯಾರ ಗೆಲುವು? NarendraModi ಅನ್ನುವಂಥ ವ್ಯಕ್ತಿ ಈ ದೇಶದಲ್ಲಿ ರಾಜಕಾರಣಿ ಹೇಗೆ ರಾಜಕಾರಣ ಮಾಡಬೇಕು, ಹೇಗೆ ಆಡಳಿತವನ್ನು ನಡೆಸಿ ತೋರಿಸ್ಬೇಕು ಅಂತ ತೋರಿಸ್ಕೊಟ್ಟಂಥ ಕಾಲಘಟ್ಟ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.